ಒಂದು ರಿವಾತ್ನಲ್ಲಿ ಇದೆ, ಹುಜೂರ್ ಸಲಂ ಹೇಳಿದ್ರು, ನಾಳೆ ಹಶ್ರ ಮೈದಾನಲ್ಲಿ ಅಲ್ಲಾಹ್ ರಬ್ಬ್ ಇಜ್ಜತ್ ಮೂರು ಜನರ ಮೇಲೆ ರಹಿಮತಿನ ದೃಷ್ಟಿಯನ್ನು ಹಾಕಂಗಿಲ್ಲ ಅಂತೆ, ಪ್ರೀತಿನಿಂದ ನೋಡಂಗಿಲ್ಲ ಅಂತೆ. ಎಷ್ಟು ಜನರ ಮೇಲೆ? ಮೂರು ಜನರ ಮೇಲೆ. ಆ ಮೂರು ಜನರು ಯಾರು? ಇದರ ಒಳಗೆ ನಾವೇ ಬರಬಾರ್ದು. ಅಲ್ಲಾಹ್ ನಾವು ಇದ್ದಿದ್ರೆ ಅಲ್ಹಮ್ದು ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮ ನಾವು ಇದ್ದಿದ್ರೆ ನಮ್ಮ ಪಾಪನ ಕ್ಷಮ ಮಾಡಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಆ ಮೂರು ಜನರು ಯಾವುದು ಯಾ ರಸೂಲಲ್ಲಾಹ್? ಮೊದಲೇದು ಹೇಳಿದು ಬೂಡಾಜಾನಿ, ಮುತ್ಕಾಗಿದ್ದು ವ್ಯಾಭಿಚಾರಿ ಮನುಷ್ಯ, ಮುತ್ಕಾಗಿದ್ದಾನ ಇಚ್ಛೆ ವ್ಯಾಭಿಚಾರಿ ಜೀನದ ಇಟ್ಕೊಂತಾನ ಬೂಡಾಜಾನಿ ಮೊದಲೇದು. ಎರಡನೇದು ಝೂಟಾ ರಾಜ್ಕುಮಾರ್, ಝೂಟಾ ಬಾದಶಾ, ಸುಳ್ಳು ಹೇಳುವ ರಾಜ್ಕುಮಾರ, ಇವನ್ ಮೇಲೆ ಅಲ್ಲಾಹ್ ರಹಿಮತ್ ದೃಷ್ಟಿ ನೋಡಂಗಿಲ್ಲ ಅಂತೆ. ಮೂರನೇದು ಯಾವುದು ಯಾ ರಸೂಲಲ್ಲಾಹ್? ಬಡತನ ಇದ್ದು ಬಡವಾದ ನೋಡಿದ್ರೆ ಬಡತನದಲ್ಲಿ ಇದ್ದು ಸೊಕ್ಕ ಮಾಡೋದನ್ನ ಹೆಮ್ಮೆ ಮಾಡ್ಕೊಂತಾನ ಅಂತ ಮನುಷ್ಯನ ಮೇಲೆ ರಹಿಮತ್ ದೃಷ್ಟಿ ನೋಡಂಗಿಲ್ಲ ಅಂತ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಈ ಮೂರು ಜನರ ಮೇಲೆ ಯಾವತ್ತು ರಹಿಮತ್ ಪ್ರೀತಿ ಮಾಡಂಗಿಲ್ಲ ಅಲ್ಲಾಹ್ ರಬ್ಬುಲ್ ಇಜ್ಜತ್, ದೃಷ್ಟಿ ಹಾಕಂಗಿಲ್ಲ ಹಶ್ರ ಮೈದಾನಲ್ಲಿ. ಆ ಹಶ್ರ ಮೈದಾನ ಯಾವುದು ಮೈದಾನ್? ಎಲ್ಲಾರು ಒಂದೊಂದು ಪುಣ್ಯಗೆ ಹೊಡೆದಾಡ್ತಾರ ಅಲ್ಲಿ, ಎಲ್ಲಾರು ಒಂದೊಂದು ಪುಣ್ಯ ಕೇಳ್ತಾರ. ಮಗಳು ತಂದೆ ಕೇಳ್ತಾರ, ಮಗ ತಂದೆ ಕಡೆ ಹೋಗ್ತಾನ, ತಾಯಿ ಮಗಳ ಕಡೆ ಬರ್ತಾರ, ಐ ನನ್ನ ಮಗಳು ಒಂದು ಪುಣ್ಯ ಕೊಡು ನನಗೆ. ಮಗಳು ಕೊಡಂಗಿಲ್ಲ ನಿಮ್ಗೆ, ನಾನು ಎದಕ್ಕೆ ಕೊಡಬೇಕು, ನನ್ನ ಕಡೆನ ಕಡಿಮೆ ಬಿದ್ದಿದೆ ಪುಣ್ಯ. ಎಲ್ಲ ರೀತಿ ಮಾಡ್ತಿರ್ತಾರ, ಪುಣ್ಯಗೆ ಹೊಡೆದಾಡ್ತಾರ ಎಲ್ಲಾರು, ನಾನು ಎದು ಕೊಡಬೇಕು ಪುಣ್ಯ, ನಾನು ಎದು ಕೊಡಬೇಕು ಅಂತದು ಹಶ್ರ ಮೈದಾನ್ನಲ್ಲಿ ನೋಡ್ರಿ. ಹ ಆ ಹಶ್ರ ಮೈದಾನಲ್ಲಿ ಮೂರು ತರಹದ ಜನರ ಮೇಲೆ ರಹಿಮತಿನ ದೃಷ್ಟಿ ಹಾಕಂಗಿಲ್ಲ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಆ ಹಶ್ರ ಮೈದಾನ ಎಲ್ಲಾರು ನಫ್ಸ ನಫ್ಸಿ ಹೊಡೆದಾಡ್ತಿರ್ತಾರ, ನನಗೆ ಪುಣ್ಯ ಸಿಕ್ಕಿದ್ರೆ ಸಾಕು, ನಾನು ಸ್ವರ್ಗನಲ್ಲಿ ಹೋಗ್ಬೇಕು, ನನಗೆ ಪುಣ್ಯ ಸಿಕ್ಕಿದ್ರೆ ಸಾಕು, ನಾನು ನರ್ಕನ ಆಜಾದ್ ಆಗ್ಬೇಕು, ನಾನು ಪಾರಾಗ್ಬೇಕು. ಈಗ ಮೊದಲೇ ಪಾಯಿಂಟ್ ಏನ್ ಹೇಳಿದ್ರು? ಬೂಡಾಜಾನಿ, ಯಾರು ಮುತ್ಕರಾಗಿರ್ತಾರ ಅವ್ರ ಇಚ್ಛೆ ಏನಾದ್ರೆ ಖಾಯಿಷಾತ್ ಇಚ್ಛೆ ಏನಿದೆ ಜೀನಾ ಬಗ್ಗೆ ವ್ಯಾಭಿಚಾರಿ ಬಗ್ಗೆ ಇದ್ದಿದ್ರೆ ಅಂತ ಮನುಷ್ಯ ಏನಿದ್ದಾನೆ, ಬೂಡ ಇದಾನ, ಮುತ್ಕ ಇದಾನ. ಆದ್ರೆ ಮುತ್ಕ ಇದ್ದಿದ್ರೆ ನೀವು ಜನರು ಗೊತ್ತಿರಬಹುದು, ಅವ್ರು ಒಂದು ತಂದೆ ಸ್ಥಾನ ಇರ್ತಾನೆ ಇರ್ತಾರ ಅವರು. ಅವ್ರ ಮುಂದೆ ಇರುವ ಹೆಣ್ಮಕ್ಳು ಏನಿದ್ದಾರೆ, ತಂಗಿ ಆಗ್ತಾಳ, ಸೊಸಿ ಆಗ್ತಾಳ, ಹಾ ಚಿಕ್ಕ ವಯಸ್ಸಿನ ಅವ್ರು ಎಲ್ಲ ನೋಡಿದ್ರೆ ಚಿಕ್ಕ ನಲ್ಲಿನ ಇರ್ತಾರ ಅವರು. ಅಂತ ದೃಷ್ಟಿ ಯಾವತ್ತು ಹಿರಿಯವ ಮನುಷ್ಯ ಏನಿದ್ದಾನೆ ಮುತ್ಕ, ಆ ದೃಷ್ಟಿ ಹಾಕ್ಬಾರ್ದು ಹೆಣ್ಣು ಮಕ್ಕಳ ಮೇಲೆ. ಏನಾದ್ರೆ ಬೈ ಚಾನ್ಸ್ ಆ ಏಜ್ ನಲ್ಲಿ ಬಂದು ಏನಾದ್ರೆ ಆ ಮುತ್ಕ ಹೆಣ್ಣು ಮಕ್ಕಳ ಮೇಲೆ ಏನಾದ್ರೆ ವ್ಯಾಭಿಚಾರಿ ದೃಷ್ಟಿ ಆಗತಾನ ಅಂದರೆ, ಆ ರೂಢಿ ಐತೆಪ್ಪ ಅಂದ್ರೆ ನಾಳೆ ಹಶರ ಮೈದಾನದಲ್ಲಿ ಸತ್ತಿದ ನಂತರ ಅಲ್ಲಾಹ್ ರಬ್ಬುಲ್ ಇಜ್ಜತ್ ರಹಿಮತ್ ದೃಷ್ಟಿ ಹಾಕಂಗಿಲ್ಲ ಅವನ ಮೇಲೆ. ಎರಡನೇದು ಸುಳ್ಳು ಹೇಳುವ ರಾಜ್ಕುಮಾರ. ಎಲ್ಲಾರು ಜನರು ಒಂದು ಸ್ಥಾನ ಕೊಟ್ಟಿರ್ತಾರ, ಇವು ನಮ್ಮ ರಾಜ್ಕುಮಾರ ಏನ್ ಹೇಳಿದ್ರು ನಾವು ಎಲ್ಲ ಕೇಳ್ತೀವಿ, ಅವ್ ಏನ್ ಹೇಳಿದ್ರು ನಾವು ಎಲ್ಲ ಕೇಳ್ತೀವಿ. ಅದೇ ರಾಜ್ಕುಮಾರ್ ಏನಾದ್ರೂ ಸುಳ್ಳು ಹೇಳಕ್ ಕುಂತಿದ್ದಾನ, ಸುಳ್ಳು ಹೇಳಿ ಜನರಿಂದ ಕೆಲಸ ಮಾಡ ಮಾಡಿಸ್ಕೊಳಕ್ ಕುಂತಿದ್ದಾನ ಅಂದರೆ ಅಂತ ಮನುಷ್ಯನ ಮೇಲೆ ಎಲ್ಲಾರು ಬಿಜತ್ ನಾಳೆ ಹಶ್ರ ಮೈದಾನಲ್ಲಿ ಪ್ರೀತಿನ ದೃಷ್ಟಿ ಹಾಕಂಗಿಲ್ಲ. ಮೂರನೇದು ನೋಡ್ರಿ, ಇದ್ರ ಮೇಲೆ ನಾವು ಅಬ್ಸರ್ವ್ ಮಾಡಬೇಕು ಜಾಸ್ತಿ. ಬಡತನದಲ್ಲಿ ಇದ್ದು ಯಾರಾದ್ರೆ ಜನರು ಬಡವರದಾರ ಸೊಕ್ಕ ಮಾಡಬಾರ್ದು, ಹೆಮ್ಮೆ ಪಡ್ಕೋಬಾರ್ದು. ಸ್ವಲ್ಪ ಮಂದಿ ಘಮಂಡಿ ಇರ್ತಾರಿಲ್ಲ, ನಾನು ಇದಕ್ಕೆ ಬಗ್ಬೇಕು, ನಾನು ಇದ್ದಿದ್ದು ಬಡತನಲ್ಲಿದ್ದೀನಿ, ನನ್ನ ಬಟ್ಟೆ ಸರಿ ಇಲ್ಲ, ನಮ್ಮ ಮನೆಯಲ್ಲಿ ಪುರುಷರು ದುಡಿಂಗಿಲ್ಲ, ನನ್ನ ಮಗ ಸರಿ ಇಲ್ಲ, ನಮ್ಮ ಮಕ್ಕಳು ಸರಿ ಇಲ್ಲ, ನನ್ನ ಮನೆ ಸರಿ ಇಲ್ಲ, ಆದ್ರೆ ಎಲ್ಲ ಸರಿ ಇರಂಗಿಲ್ಲ, ಆದ್ರೆ ಹೆಮ್ಮೆ ಪಡ್ಕೊಂತಾರ, ನಾನು ಎದಕ್ ಬಗ್ಬೇಕಾದ್ರೆ ನಾನು ನಾನು ಅಲ್ಲಾಹು ಅಕ್ಬರ್, ನಾನು ಎದಕ್ಕೆ ಹೆಮ್ಮೆ ಪಡ್ಕೋಬೇಕು? ನೀವು ಬಡತನದಲ್ಲಿ ಇದೆಯಪ್ಪ, ನೀವು ಬಡತನ ಇದು ಜೀವನ ಮಾಡ್ಕೊಂತಿದ್ದೀರ, ಆದ್ರೆ ನೀವು ಯಾವ ಎಜುಕೇಶನ್ ಐತಿ, ನೀವು ಯಾವ ಸ್ಥಾನದಲ್ಲಿ ಇದೆ ಅದೇ ತಿಳ್ಕೊಬೇಕು ಮನುಷ್ಯ, ಅದನ್ನು ತಿಳ್ಕೊಬೇಕು ಹೆಣ್ಣು ಮಕ್ಕಳು. ಆದ್ರೆ ಅಷ್ಟು ಇಟ್ಕೊಂಡ್ರೆ ಏನ್ ಮಾಡ್ತಾರ ಅವರು? ಸೊಕ್ಕ ಮಾಡ್ತಿರ್ತಾರ, ನಾನು ಬಗ್ಬಾರ್ದು ಯಾರ ಕಡೆ, ಆದ್ರೆ ಹಿಂಗ ಹೇಳ್ತಾರ ನಾನು ಸೊಕ್ಕ ಮಾಡು. ಅಲ್ಲಾಹು ಅಕ್ಬರ್. ಅಂತ ಜನರ ಮೇಲೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರೀತಿ ದೃಷ್ಟಿ ಹಾಕಂಗಿಲ್ಲ ಅಂತೆ. ಜಗತ್ನಲ್ಲಿ ನಾವು ಸೊಕ್ಕ ಮಾಡಕ ಬಂದಿಲ್ಲ, ಏನಿದ್ರೆ ನಾವು ತಾಳ್ಮೆನಿಂದ ಅದಬ ಹೇಳ್ತಾರ, ಯಾವತ್ತು ನಾವು ಬಗ್ಗೆ ಅಲ್ಲಾಹನ ಬಾರ್ಗಳು ನಾವು ಇಬಾದತ್ ಮಾಡ್ಬೇಕು. ಬ್ಯಾರ್ಯಾರಿಗೆ ನೋಡಿ ಸೊಕ್ಕ ಮಾಡುದು. ಇವತ್ತು ಮನುಷ್ಯ ಸೊಕ್ಕ ಯಾವಾಗ ಮಾಡ್ತಾನ, ಘಮ್ಮಂಡಿ ಯಾವಾಗ ಮಾಡ್ತಾನ? ಏನಾದ್ರೆ ಜಾಸ್ತಿ ಹಣ ಸಂಪತ್ತು ಬಂದಿದ್ರೆ, ಹೊಲ ಜಾಸ್ತಿ ಇದ್ದಿದ್ರೆ, ಏನಾದ್ರೆ ಅವನ ಕಡೆ ಒಳ್ಳೆ ಜಾಸ್ತಿ ಇದ್ದಿದ್ಲಪ್ಪ, ಏನಾದ್ರೆ ಒಳ್ಳೆ ವಸ್ತು ಬಂದಿದ್ರೆ ಹುಡ್ತೈತಿ, ಸ್ವಲ್ಪ ಸೊಕ್ಕ ಬಂದೇ ಬರ್ತೈತಿ. ಈಗ ಎಕ್ಸಾಂಪಲ್ ನೋಡ್ರಿ, ಸ್ವಲ್ಪ ಜನರು ಹೇಗಿರ್ತಾನ ಅವ್ರು ನಾನು ಏನದಿನ ಮೊದ್ಲೇ ತಿಳ್ಕೊಬೇಕು. ಒಂದು ಬ ರಿವಾಯತ್ನಲ್ಲಿ ಇದೆ, ನಮ್ಮ ಹುಜೂರ್ ಸಲಂ ಬಾರ್ಗಾನಲ್ಲಿ ಸಹಾಬಾ ಕರಾಮ್ ಬಂದ್ರು. ನಮ್ಮ ಹುಜೂರ್ ಸಲ್ ಸಲಾಂ ಅವರು ಹಿಂಗ್ ಕೈನಲ್ಲಿ ಲುಆಬೆ ದಹನೆ ಅಂದ್ರೆ ಉಗುಳು, ಹಿಂಗ ಉಗುಳಿ ತೋರಿಸಿದ್ರು. ಈ ನೀರು ಏನಿದೆ ಅಲ್ಲಾ ರಬ್ಬಿಲ್ ಇಜ್ಜತ್ ಜನರಿಗೆ ತೋರಿಸ್ತಾನೆ ಅಂತ, ಐ ನನ್ನ ಜನರು, ಐ ನನ್ನ ಭಕ್ತಾದಿಗಳು, ಇದೇ ಕೆಟ್ಟ ನೀರಿಂದ ನಾನು ನಿಮ್ಗೆ ತಯಾರು ಮಾಡಿದ್ದೇನೆ, ಹುಟ್ಟಿಸಿದ್ದೇನೆ, ನೆನಪಿಟ್ಕೋರಿ ನೀವು. ಈ ಕೆಟ್ಟ ನೀರಿನಿಂದ ತಯಾರಾಗಿ ನೀವು ಈ ಜಗತ್ತಿನಲ್ಲಿ ಬಂದು ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡು ಹೆಮ್ಮೆ ಪಡಾಕುಂತಿದ್ದೀರಾ, ಜಗತ್ತಿನಲ್ಲಿ ಬಂದು ಸೊಕ್ಕ ಮಾಡಾಕ್ ಕುಂತಿದ್ದೀರಾ, ನಿಮ್ಗೆ ಗೊತ್ತಿಲ್ಲ ಸಾವು ಬರೋದಿದೆ ಅನ್ನೋದು. ನಮ್ಮ ಹುಜೂರ್ ಸ್ವಾಮಿ ಹೇಳಕ್ ಕುಂತಿದ್ದಾರೆ ಮಾತಿದು. ಮನುಷ್ಯನಿಗೆ ಹೇಗೆ ಸಾವು ಸಮೀಪ ಬರ್ತೈತಿ, ಹೆಣ್ಮಗಳಾಗಲಿ ಮನುಷ್ಯನ ಮಾರಾಗ್ಲಿ ಸಾವು ಹೇಗೆ ಸಮೀಪ ಬರ್ತೈತಿ, ಅವಾಗ ಏನ್ ಮಾಡ್ತಾರೆ, ನಾನು ಸತ್ಕ ಮಾಡ್ಬೇಕು, ಏನಾದ್ರೆ ನಾನು ಅಲ್ ಅಲ್ಲನ್ ದಾರಿ ಒಳಗೆ ನಾನು ರೊಕ್ಕ ಖರ್ಚು ಮಾಡ್ಬೇಕು. ಆದ್ರೆ ನಿಮ್ ಕಡೆ ಸಮಯ ಇರಂಗಿಲ್ಲ, ನಿಮ್ ಕಡೆ ಸಮಯ ಇರಂಗಿಲ್ಲ. ಇಡೀ ಜೀವನ ಸೊಕ್ಕನಲ್ಲಿ ಕಳ್ಸಿದ್ರು, ಎಲ್ಲ ಕಳ್ಕೊಂಡ ನಂತರ ಏನ್ ಮಾಡಿದ್ರು, ನಾನು ಏನಾದ್ರೆ ಖರ್ಚು ಮಾಡ್ಬೇಕು, ಅವಾಗ ನಿಮ್ಗೆ ಸಮಯ ಇರಂಗಿಲ್ಲ. ಜಗತ್ತಿನಲ್ಲಿ ಸೊಕ್ಕ ಹೆಮ್ಮೆ ಏನಿದೆ ಅಂತ ಜನ ಮೇಲೆ ಅಲ್ಲಾಹ್ ಯಾವತ್ತು ಪ್ರೀತಿ ಮಾಡಂಗಿಲ್ಲ, ರಹಿಮತ್ನ ದೃಷ್ಟಿಗೆ ನೋಡಂಗಿಲ್ಲ. ಇನ್ನಲ್ಲದೀನ ಯಸ್ತಕಬಿರೂನ ಅನ್ ಇಬಾದತಿ ಸಯದಖುಲೂನ ಜಹನ್ನಮ ದಾಖಿರೀನ್. ಇಬಾದತ್ ನಾವು ಮಾಡಕ್ ಕುಂತಿದೀವಿ ಅಂದರೆ ಅಲ್ಲಾಹ್ ಮಾಡಿದೀವಿ, ನಮ್ಮ ನಮ್ಮ ಮನಸ್ಸು ಯಾವತ್ತು ಏನೋ ಮೆತ್ತಾಗಿರ್ಬೇಕು. ನಾನು ಎಷ್ಟು ನಮಾಜ್ ಮಾಡಿನಮ್ಮ, ನಾವು ನಮಾಜ್ ಮಾಡ್ತೀವಿ ಅಲ್ಹಮ್ದುಲಿಲ್ಲಾ, ನಮ್ಮ ಮುಂದೆ ಸ್ವಲ್ಪ ಯಾರು ನಮಾಜ್ ಮಾಡಕ್ ಬರಂಗಿಲ್ಲ, ಅವ್ರಿಗೆ ಸರಿಯಾಗಿ ಓದಾಕ ಬರಂಗಿಲ್ಲ, ಗೊತ್ತಿರಂಗಿಲ್ಲ ದೀನ ಧರ್ಮದ ಬಗ್ಗೆ. ಅಂತ ಸಂದರ್ಭದಲ್ಲಿ ನಾವು ಏನಾಗ್ಬೇಕು, ಅವ್ರಿಗೆ ಒಂದು ಸಹಾಯತ ಮಾಡೋರು ಆಗ್ಬೇಕು. ನಾವು ನಿನ್ ಕಲ್ತಿಲ್ಲಮ್ಮ, ನಾನು ನಿನ್ಗೆ ಕಲಿಸ್ಕೊಡ್ತೀನಿ, ಏನಾಯ್ತು ಚಿಂತೆ ಮಾಡಬಾರ್ದು, ನಾನು ಅದೇನಿಲ್ಲ, ಹೆದರ್ಕೋಬ್ಯಾಡ್ದು ನೀನು, ಏನ್ ಜಾಸ್ತಿ ಇಲ್ಲ ಆದ್ರೂ ನಾನು ಇನ್ನೂ ಅವ್ರಿಗೆ ಶಕ್ತಿ ಕೊಡ್ಬೇಕು, ಹೆದರಕ್ ಹೋಗ್ಬ್ಯಾಡ್ರಿ ನೀವು, ನಾನು ಅದೀನಿ. ನಾವು ಏನ್ ಮಾಡ್ತೀವಿ, ಸ್ವಲ್ಪ ಜನರು ಜಗತ್ತಿನಲ್ಲಿ ಏನ್ ಮಾಡ್ತಾರ, ಹೇ ಅಕ್ಕಿ ಕಲ್ಕೊಂಡ್ ಬಂದಿಲ್ಲ, ಏನಿದ್ರೆ ನನ್ನ ಕಡೆ ಸಣ್ಣಕ್ಕಿ ಅಕ್ಕಿ ಕಡಿಮೆನ ಅಕ್ಕಿ ಏನಿದ್ರೆ ನಾನು ಓದ್ಕೊಂಡ್ ಬಂದಿ, ನಾನು ಹೈಫೈ, ನಾನು ಹೈಯೆಸ್ಟ್. ಇಬಾದತ್ ನೀವು ಮಾಡಕ್ ಕುಂತಿದ್ದೀರಾ, ಈ ಅಲ್ಲಾನ ಬಾರ್ ನಡಂಗಿಲ್ಲ.